Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾವು ರುಚಿಯಾದ ಹಾಗೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಾದ ಹಾಗೆ ಇಮ್ಯುನಿಟಿ ಬೂಸ್ಟರ್ ಆದ ಈ panjiri ರೆಸಿಪಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅನ್ಬೋದು. ಹಾಗೆ ಮೇನಾಗಿ ಬಾಣಂತಿಯರಿಗೆ ಕೊಡುವ ಈ ಪಂಜೀರಿಯನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಫಸ್ಟು ನಾನಿಲ್ಲಿ ನಮ್ಮ ಮನೆಯಲ್ಲಿ ಸಿಗುವ ಈ ಡ್ರೈ ಫ್ರೂಟ್ಸ್ನ ನಾನು ತಗೊತಾ ಇದ್ದೀನಿ. ಬಾದಾಮಿ ಹಾಗೆ ಉತ್ತತ್ತಿ, ಏನು ಒಣ ಖರ್ಜೂರ ಅಂತಾರಲ್ವ ಅದು, ಹಾಗೆ ಈ ಅಂಟು, ಹಾಗೆ ಸ್ವಲ್ಪ ಈ ಪಿಸ್ತಾ, ಗೋಡಂಬಿ, ಹಾಗೆ ನಾನು ಈ ಅಕ್ರೋಟು ಹಾಗೆ ಗಸಗಸೆ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಡ್ರೈ ಫ್ರೂಟ್ಸ್ ಸಿಗುತ್ತೋ ನಮ್ಮಲ್ಲಿ ನಾವು ಅದನ್ನು ಹಾಕ್ಬೋದು. ಇದನ್ನು ಡೈಲಿ ನೀವು ಒಂದನ್ನು ಸೇವಿಸ್ತಾ ಇದ್ದರೆ ಬೆನ್ನುನೋವು ಹಾಗೆ ಯಾವ ನೋವು ಕೂಡ ಇದ್ದರೂ ಮಾಯವಾಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಒಣ ಕೊಬ್ಬರಿ ಹಾಗೆ ಒಂದು ಸ್ವಲ್ಪ ಬೆಲ್ಲನ ತಗೊಂಡಿದ್ದೀನಿ. ಬನ್ನಿ ಇವಾಗ ಒಂದೊಂದಾಗಿ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಫಸ್ಟು ಈ ಡ್ರೈ ಫ್ರೂಟ್ಸ್ನ ಎಲ್ಲವನ್ನು ಇವಾಗ ನಾನು ದೇಸಿ ತುಪ್ಪದಲ್ಲಿ ನಾನು ಇವೆಲ್ಲವನ್ನು ಹುರ್ಕೊತಾ ಇದ್ದೀನಿ. ಆದಷ್ಟು ಒಳ್ಳೆಯ ತುಪ್ಪವನ್ನೇ ಬಳಸಿ. ನಾನು ಇಲ್ಲಿ ಮನೆಯಲ್ಲಿ ಮಾಡಿರುವಂತಹ ಈ ತುಪ್ಪನ ಉಪಯೋಗಿಸ್ತಾ ಇದ್ದೀನಿ. ಸ್ವಲ್ಪ ತುಪ್ಪನ ಹಾಕಿ ಈ ಎಲ್ಲ ಡ್ರೈ ಫ್ರೂಟ್ಸ್ನ ನಾವು ಒಂದೊಂದಾಗಿ ಕರಿಯೋಣ. ಫಸ್ಟು ನಾನಿಲ್ಲಿ ಈ ಅಂಟನ್ನು ಕರಿತಾ ಇದ್ದೀನಿ. ಇದಕ್ಕೆ ಗೋಂದ್ ಕೂಡ ಅಂತ ಕರೀತಾರೆ. ಇದನ್ನು ನಾವು ತುಪ್ಪದಲ್ಲಿ ಚೆನ್ನಾಗಿ ಕಡಿಮೆ ಉರಿಯಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದರೆ ಒಳಗಡೆ ಗಟ್ಟಿಯಾಗಿರುತ್ತೆ. ಈ ರೀತಿ ನಾನು ಎಲ್ಲವನ್ನು ಕರ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫ್ರೀಯಾಗಿ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ಬೋದು. ಹಾಗೆ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಾನು ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದನ್ನು ಒಂದು ತಟ್ಟೆಗೆ ತಣ್ಣಗಾಗೋಕೆ ನಾನು ತಕ್ಕೊತಾ ಇದ್ದೀನಿ. ಸಾಕು ಇಷ್ಟು. ಚೆನ್ನಾಗಿ ಈ ಅಂಟು ಚೆನ್ನಾಗಿ ಇದರ ಫ್ರೈ ಆಗಿದೆ, ಇಷ್ಟಾದರೆ ಸಾಕು. ಹಾಗೆ ಈ panjiri ಅಂತೂ ಎಲ್ಲರಿಗೂ ಉಪಯೋಗ ಅಂತಲೇ ಅನ್ಬೋದು. ಇದರ ಬೆನಿಫಿಟ್ಸ್ ಕೂಡ ನಿಮಗೆ ಮೊದಲೇ ಗೊತ್ತೇ ಇರುವ ಹಾಗೆ ಇದು ಮೈಕೈ ನೋವು ಹಾಗೆ ಈ ಮಂಡಿ ನೋವು ಇರುತ್ತಲ್ವ, ಅದನ್ನು ಚೆನ್ನಾಗಿ ಗುಣಪಡಿಸಲು ಇದು ಸಹಾಯ ಮಾಡುತ್ತೆ. ಪ್ರೋಟೀನ್ಯುಕ್ತ panjiri ಅಂತ ಕೂಡ ಕರಿಬೋದು. ಇದಕ್ಕೆ ನಾನು ಈ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಜಾಸ್ತಿ ಫ್ರೈ ಮಾಡ್ಕೊಳ್ಳೋದೇನು ಬೇಡ, ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಡ್ರೆ ಸಾಕು. ಕೆಲವೊಬ್ರು ಇದನ್ನು ಪಂಜೀರಿನ ಈ ರೀತಿ ಫ್ರೈ ಮಾಡಿ ಡೈರೆಕ್ಟಾಗಿ ಕೂಡ ತಿಂತಾರೆ. ನಾವಿಲ್ಲಿ ಯಾವ ರೀತಿ ಮಾಡೋದು ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿಕೊಟ್ರೆ ಯಾರು ತಿನ್ನದೇ ಇರ್ತಾರಲ್ವ ಅವರು ಕೂಡ ಇದನ್ನು ಚೆನ್ನಾಗಿ ರುಚಿಯಾಗಿ ತಿಂತಾರೆ.
ಕೆಲವೊಬ್ಬರು panjiri ಇಷ್ಟಪಡಲ್ವಲ್ವ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಟ್ರೆ. ನಾನು ಇವಾಗ ಗಸಗಸೆನ ತವಾದಲ್ಲಿ ಸ್ವಲ್ಪ ನಾನು ಬಿಸಿ ಮಾಡ್ಕೊತಾ ಇದ್ದೀನಿ, ಸ್ವಲ್ಪ ಚಟ್ಪಟ ಅನ್ನೋವರೆಗೂ. ನೋಡಿ, ಈ ರೀತಿ ನಾನು ಈ ಒಣ ಕೊಬ್ಬರಿನ ಈ ರೀತಿ ಸಣ್ಣ ಈ ಕೊಬ್ಬರಿ ತುರಿಯೋದಿರುತ್ತಲ್ವ, ಅದರಿಂದ ನಾನು ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಈ ಎಲ್ಲ ಡ್ರೈ ಫ್ರೂಟ್ಸ್ ಕೂಡ ಅಂಟು ಕೂಡ ತಣ್ಣಗಾಗಿದೆ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಕೆಲವೊಬ್ಬರು ಪಂಜಿರಿನ ಇಷ್ಟಪಡಲ್ಲಲ್ವ, ಸಣ್ಣ ಮಕ್ಕಳು ಅವರು, ಅವ್ರಿಗೆ ಈ ರೀತಿ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಗೊತ್ತೇ ಆಗಲ್ಲ ನಾವು ಯಾವ್ಯಾವ ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ ಅಂತ. ನೋಡಿ, ನಾನು ಈ ರೀತಿ ಅಂಟನ್ನು ಸಣ್ಣದಾಗಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಡ್ರೈ ಫ್ರೂಟ್ಸ್ ಕೂಡ ನಾನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಸಣ್ಣದಾಗಿ ತರ್ತರಿಯಾಗಿದ್ದರೆ ಸಾಕು. ನೋಡಿ, ಈ ರೀತಿ ಇದ್ದರೆ ಸಾಕು. ಇದನ್ನು ಕೂಡ ನಾನು ಈ ಕೊಬ್ಬರಿಗೆ ನಾನು ಮಿಕ್ಸಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ಈ ಉತ್ತತ್ತಿ ಏನು ಒಣ ಖರ್ಜೂರ ಇದೆಯಲ್ಲ, ಅದು ಕೂಡ ನಾನು ಸಣ್ಣದಾಗಿ ಈ ರೀತಿ ಮಾಡಿಕೊಂಡು ಇದನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾನು ಇದಕ್ಕೆ ಗಸಗಸೆ ಕೂಡ ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮ್ಮಲ್ಲಿ ಯಾವ ಡ್ರೈ ಫ್ರೂಟ್ಸ್ ಇತ್ತೋ ಅದನ್ನೆಲ್ಲ ನೀವು ಹಾಕ್ಬೋದು. ಈ ಟೈಮಲ್ಲಿ ಬಾಣಂತಿಯರಿಗೆ ಕೊಡೋದಿದ್ದರೆ ನೀವು ಓಂಕಾಳನ್ನು ಕೂಡ ಹಾಕ್ಬೋದು, ನಾನಿಲ್ಲಿ ಹಾಕ್ತಾ ಇಲ್ಲ. ಹಾಗೆ ಈ ಕರಿದಿರುವ ತುಪ್ಪ ಇರುತ್ತಲ್ವ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿದರೆ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನಮಗೆ ಗೊತ್ತೂ ಆಗಲ್ಲ, ನಾವು ಕೊಡೋರಿಗೆ ಇದನ್ನು ಅಷ್ಟು ಇಷ್ಟಪಟ್ಟು ತಿಂತಾರೆ. ಈ ರೀತಿ ಚೆನ್ನಾಗಿ ತುಪ್ಪನ ಮಿಕ್ಸ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಬೆಲ್ಲದ ಪಾನಕನ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ಈ ಅಚ್ಚ ಬೆಲ್ಲ ಇತ್ತಲ್ವ, ನಾನು ಒಂದು ಬೆಲ್ಲನ ತಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಪುಡಿ ಮಾಡಿಕೊಂಡು ಸ್ವಲ್ಪನ ನೀರನ್ನು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ಮುಳುಗೋರ್ಗಷ್ಟೇ. ನೋಡಿ, ಈ ರೀತಿ ಒಂದು 5ರಿಂದ 10 ನಿಮಿಷ ಆದಮೇಲೆ ಈ ರೀತಿ ಪಾನಕ ರೆಡಿ ಆಗುತ್ತೆ. ಇವಾಗ ಏನಿದು ಪಂಜೀರಿನ ನಾವು ರೆಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ನಾವು ಈ ಚಹಾ ಸೋಸೋದು ಇರುತ್ತಲ್ವ, ಅದರಿಂದ ಸೋಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಉಂಡೆ ಕಟ್ಟಿದ್ರಾಯಿತು. ಅದರಲ್ಲಿ ಏನಾದರೂ ಬೆಲ್ಲ ಪಾನಕದಲ್ಲಿ ಏನಾದರೂ ಕಸ ಕಡ್ಡಿ ಇದ್ದರೆ ಹೋಗುತ್ತೆ ಅಂತ ಅಷ್ಟೇ. ನಾನು ಈ ಚಹಾ ಸೋಸೋದ್ರಿಂದ ಸ್ವಲ್ಪ ಸೋಸ್ಕೊಂಡು ಉಂಡೆ ಕಟ್ತಾ ಇದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ನಾವು ಈ panjiri ರೆಸಿಪಿಯನ್ನು ನಾವು ರೆಡಿ ಮಾಡ್ಕೋಬೋದು.
ಸ್ವಲ್ಪ ಸ್ವಲ್ಪ ಬಿಸಿಯಾಗಿರುತ್ತೆ, ಆವಾಗ ನಾನು ಸ್ವಲ್ಪ ಚಮಚಲಿಂದ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಉಂಡೆನ ಕಟ್ಕೋಬೋದು. ನಾವು ಈ panjiri ಕೊಡೋರಿಗೆ ಗೊತ್ತೂ ಆಗಲ್ಲ ನಾವು ಯಾವ ಡ್ರೈ ಫ್ರೂಟ್ಸ್ ಯೂಸ್ ಮಾಡಿದ್ದೀವಿ ಅಂತ. ಮಕ್ಕಳು ಅಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆನ ನೀವು ಕಟ್ಕೋಬೋದು. ತುಂಬಾ ರುಚಿಯಾಗಿ ಹೆಲ್ತ್ಗೂ ಕೂಡ ತುಂಬಾ ಬೆನಿಫಿಟ್ಸ್ ಇದೆ. ಇದನ್ನು ಡೈಲಿ ಒಂದೊಂದು ತಿಂದರೆ ಸಾಕು, ನೀವು 3 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ನಾವು ಇದನ್ನು ಬಹಳ ದಿನ ಕೂಡ ಸ್ಟೋರ್ ಮಾಡಿ ಕೂಡ ಇಡ್ಬೋದು. ನೋಡಿ, ಈ ರೀತಿ ನಾನು ಈ ಎಲ್ಲ ಥರ ಉಂಡೆನ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಬರೆಯೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.